Audio Jungle. Audio Jungle.
ಕ್ರಮ ತಗೋಬೇಕು ಅಂತಂದ್ರೆ ಯಾವ ರೀತಿ ಕ್ರಮ ಅಂತಂದ್ರೆ, ಕಬ್ಬಿನ ಬೆಳೆ ಆಗ್ಲಿ, ತೊಗರಿ ಬೆಳೆ ಆಗ್ಲಿ, ಹತ್ತಿ ಬೆಳೆ ಆಗ್ಲಿ, ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದಾರೆ. ಅವ ಬದುಕಬೇಕು, ಸಾಯ್ಬೇಕು. ಎಷ್ಟೋ ಜನ ರೈತರು ಅಂತಂದ್ರೆ ಸತ್ತಿದ್ದಾರೆ ಇವತ್ತಿನ ದಿನ. ಅದನ್ನ ಯಾರು ಫಾಲೋ ಅಪ್ ಮಾಡಬೇಕು?
ನೋಡ್ರಿ, ರಾಜಕೀಯ ಬರ್ತದ ಹೋಗ್ತದ, ಯಾರ್ದೋ ಅಧಿಕಾರಿಗಳ ಮಾತು ಕೇಳದ ನಮ್ಮ ರೈತರ ಮ್ಯಾಗ ಏನದ ನೀವು ಅನ್ಯಾಯ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನೀವು ಇಟ್ಟೆಲ್ಲ ಸಹಕಾರ ಮಾಡ್ಕೊತ ಬಂದಿರಿ, ನಿಮಗಾದ್ರೂ ಅಭಿನಂದನೆ ಹೇಳ್ತೇವೆ. ಆದ್ರೆ ಏನದ ನಮಗೆ ನ್ಯಾಯಯುತವಾಗಿ ಏನದ ಈ ನ್ಯಾಯ ಕೊಡಿಸುವಂಗ ಆಗಬೇಕು. ನಾವು ಎಲ್ಲಿವರೆಗೆ ಈ ಸತಿ ಹೋರಾಟ ಮಾಡ್ತೀವಪ್ಪ ಅಂತಂದ್ರೆ ಈ ಶಾಸಕರ ಕೈ ಬಿಡಬೇಕು, ಚಾಲು ಮಾಡಬಾರ್ದು. ನಮ್ಮ ಏನದ ಬೇಡಿಕೆಗಳನ್ನು ಈಡೇರಿಸಿ ಏನದ ನೀವು ಚಾಲು ಮಾಡ್ರಿ, ನಮ್ಗೆ ಏನದ ನಾವೇ ಸಹಕಾರ ನಿಂತು ಮಾಡ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ನಿಮ್ಗೆ ಹೇಳ್ಬೇಕಾಗ್ತದ. ಆ ನಿಟ್ಟಿನೊಳಗ ಇವತ್ತೆಲ್ಲ ವ್ಯಾಪಾರಸ್ಥರು ಸ್ವಯಂ ಪ್ರೇರಿತದಿಂದ ನಿನ್ನೆ ಒಂದೇ ಮಾತಿನಲ್ಲಿ ನಾವು ಎಲ್ಲರೂ ಹೇಳದಾಕಾರ, ನಾವೆಲ್ಲರೂ ಕೂಡಿ ನಮ್ಮ ನಾಯಕರು ಒಟ್ಟರು ಕೂಡಿ ಹೇಳದಾಕಾರ ತಮ್ಮ ಸ್ವಯಂ ಪ್ರೇರಿತದಿಂದ ನಮ್ಮ ಎಲ್ಲ ವ್ಯಾಪಾರಸ್ಥರು ಬಂದ್ ಮಾಡ್ಯಾರ. ಯಾಕೆ ಬಂದ್ ಮಾಡ್ಯಾರ? ನಾವು ರೈತರಿಲ್ಲ ಅಂದ್ರೆ ನಮ್ಮ ಬದುಕಿಲ್ಲ ಅನ್ನುವಂಥ ಮಾತನ್ನು ಅವರು ಹೇಳ್ಯಾರ. ನೀವು ರೈತರು ಇಲ್ಲ ಅಂದ್ರೆ ನಾವು ಬದುಕಲ್ಲ. ಯಾವುದೇ ಇರ್ಲಕ್ಕ ಇವತ್ತು ವ್ಯಾಪಾರಸ್ಥರು ಅಡ್ಡಿ ಅಲ್ಲ, ಬೀದಿಗೆ ವ್ಯಾಪಾರಸ್ಥರು ಇರ್ಬೋದು, ಏನು ಇವೆಲ್ಲ ಗಾಡಿಗಳು ಓಡಾಡ್ತಾವ ಇವತ್ತೆಲ್ಲ, ಅವರೆಲ್ಲ ವ್ಯಾಪಾರ ಇದ್ರೆ ಊರಿಗೆ ಬರ್ತಾರ ಹೋಗ್ತಾರ, ಚಲಾವಣೆ ಆಗ್ತದೆ, ಇಲ್ಲಾಂದ್ರೆ ಆಗೋಂಗಿಲ್ಲ. ಹೀಗಾಗಿ ಏನದ ಎಲ್ಲರೂ ಸಹಕಾರ ಕೊಟ್ಟಿದ್ದೀರಿ, ನಿಮ್ಮ ಸಹಕಾರಕ್ಕೆ ನಾನು ಅಭಿನಂದನೆ ಕೊಡಪ್ಪ ಈ ಸಂದರ್ಭದಲ್ಲಿ ನಾನು ಹೇಳಿ ಎಲ್ಲ ಇನ್ನು ನಮ್ಮ ನಾಯಕರು ಮಾತಾಡ.
DAP 1200 ಆದ್ರೂ ಹೂನೆ, ಯೂರಿಯಾ ಗೊಬ್ಬರ 500 ಆದ್ರೂ ಹೂನೆ. ಇವತ್ತೇನು ರೈತರಿಗೆ ಬೆಳೆದಿರ್ತಕ್ಕಂಥ ಇವತ್ತೇನು ಔಷಧಗಳು ಇವತ್ತು ಅವ್ರಿಗೆ ಕೊಡ್ಬೇಕಾದ್ರೆ ರೇಟ್ ಮಾಡಿರ್ತಾರೆ. ಒಂದು ಚೀಲ ತೊಗೋಬೇಕಾದ್ರೆ DAPಗೆ 800 900 ಅದ, ಯೂರಿಯಾ ತೊಗೋಬೇಕಾದ್ರೆ 500 ಅದ, ಇವತ್ತಿಟ್ಟು ಕೋಲ್ಗೇಟ್ ತೊಗೋಬೇಕಾದ್ರೆ 500 ಅದ. ಇವತ್ತು ಏನೋ ನಾವು ಅಗತ್ಯ ವಸ್ತುಗಳು ತೊಗೋಬೇಕಾಗಿತ್ತಂದ್ರೆ ಇವತ್ತು ನಿಗದಿ ಮಾಡಿರೋ ಬಂಧುಗಳೇ. ಆದ್ರೆ ರೈತರು ಬೆಳೆದಿರ್ತಕ್ಕಂಥ ಯೋಗ್ಯ ಕಬ್ಬಿನ ಬೆಲೆಗೆ 3000 ನಿಗದಿ ಮಾಡಿ ಅಂತ ತಿಳ್ಕೊಂಡು ಸರ್ಕಾರ ಸ್ಪಂದಿಸ್ತಾ ಇಲ್ಲ.
ಏ ಬಂದ್ರಲ್ಲ ಸರ್ಕಲ್ ಇದು ಮುಳುಗೋಡಿ ಹಿಂಗ್ ಬಾ ಅಷ್ಟು ಮೇಲೆ ಇದು
ಅದಕ್ಕೆ ರೈತರು ಬೆಳೆದಿರ್ತಕ್ಕಂಥ ಬೆಳೆಗೆ ಇವತ್ತು ನಾವು 3,500 ನಿಗದಿ ಮಾಡಿ ತಿಳ್ಕೊಂಡು ರಾಜ್ಯ ಹೋರಾಟವನ್ನ ಮಾಡಿದ್ದೇವೆ.
ಇಲ್ಲಿ ಬಂದ್ರ ರೋಡ್ ಬಂದ್ ಮಾಡ್ರ. ಆ ಮುಳುಗೋಡಿ ಕರಾಸಿ ಬಂದ್ ಮಾಡ್ರ ಮೂಲಿ ಮೇಲೆ.
ಇವತ್ತು ರೈತರ ಕಂಗಾಲಾಗಿದ್ದಾರೆ. ಮಳೆಯಾಗಿ ಇವತ್ತು ಸಂಪೂರ್ಣವಾಗಿ ಎಲ್ಲಾ ಮುಂಗಾರು ಬೆಳೆ ಹಾಳಾಗ್ಯದ. ಇನ್ನು ಹಿಂಗಾರಿ ಆದ್ರೆ ಇವತ್ತು ನಮ್ ಕಬ್ಬು ಆದ್ರೆ ಇವತ್ತು ಬಂದು ಇಟ್ಕೊಂಡು ಕೂತಿದೆ ಹೊಲಗಳದಾಗ, ಅದಕ್ಕಾದ್ರೆ ಯೋಗ್ಯ ಬೆಲೆ ಸಿಕ್ಕಿತ್ತು ಅಂತಿಕೊಂಡು. ಆದ್ರೆ ಇವತ್ತು ಸರ್ಕಾರಗಳು ಮುಂದೆ ಬರ್ತಾ ಇಲ್ಲ. ಇವತ್ತು ನಮ್ಮ ಶಾಸಕರು, ಇವತ್ತು ಮಂತ್ರಿಗಳು ತಮಗ ಏನು ಪೇಮೆಂಟ್ ಹೆಚ್ಚಿಗೆ ಆಗ್ಬೇಕಾಯ್ತು ರಾತ್ರಿ ಸಚಿವ ಸಂಪುಟ ಕರೀತಾರ. ಇವತ್ತ ಒಂದೇ ರಾತ್ರಿ ಒಳಗ ಮೀಟಿಂಗ್ ಮಾಡಿ ಇವತ್ತ 35,000 1 ಲಕ್ಷ ಗಟ್ಟಲೆ ಪೇಮೆಂಟ್ ಮಾಡ್ತಾರ. ಇವತ್ತು ತಮಗ ಸುಗ್ರೀವಾಜ್ಞೆ ಏನಾದ್ರೂ ಇವತ್ತು ತಮಗ ಮೊಕದ್ದಮೆಗಳು ತೆಗಿಬೇಕಾಗಿತ್ತಂದ್ರೆ ಇವತ್ತು ಸುಗ್ರೀವಾಜ್ಞೆ ಮಾಡೋ ಮೂಲಕ ಕಾಯ್ದೆಯನ್ನ ಜಾರಿ ಮಾಡಿ ಇವತ್ತು ಸುಗ್ರೀವಾಜ್ಞೆ ಮೂಲಕ ಕಾನೂನನ್ನ ತೆಗಿತಾರ. ಒಂದು ವೇಳೆ ನಮ್ಮ ರೈತರ ಬೆಳೆದಿರ್ತಕ್ಕಂಥ ಬೆಳೆಗೆ ಇವತ್ತು ಯೋಗ್ಯವಾಗಿರ್ತಕ್ಕಂಥ ಬೆಲೆ ಇಲ್ಲ. ಹಗಲು ರಾತ್ರಿ ರಸ್ತೆಯಲ್ಲಿ ಇಳಿದು ಇವತ್ತು ಹೋರಾಟವನ್ನ ಮಾಡ್ತಿದ್ದಾನೆ. ಅದಕ್ಕೆ ನಮ್ಮ ರೈತರು ಬೆಳೆದಿರ್ತಕ್ಕಂಥ ಬೆಳೆಗೆ ಯೋಗ್ಯವಾಗಿ ಬೆಲೆ ಕೊಳ್ಳೆ ತಿಳ್ಕೊಂಡು ಇವತ್ತು ಹೋರಾಟವನ್ನ ಮಾಡ್ತಿದ್ದಾರೆ. ಇವತ್ತು ನೋಡಿ, ನಮ್ಮ ಮರಗೂರು ಕಾರ್ಖಾನೆಯಲ್ಲಿ ನಮ್ಮ ರೈತರು ಹೋರಾಟ ಮಾಡ್ತಿದ್ದಾರೆ. ಇವತ್ತು ಆಡಳಿತ ಇರ್ತಕ್ಕಂಥ ಶಾಸಕರು ಮತ್ತೊಂದು ಹೋರಾಟವನ್ನ ಸೃಷ್ಟಿ ಮಾಡಿ ಇವತ್ತಲ್ಲಿ ರೈತರ ರೈತರ ಜಗಳ ಹಚ್ಚುವಂತ ಕೆಲಸವನ್ನ ಮಾಡ್ತಿದ್ದಾರೆ ಬಂಧುಗಳೇ. ನಾವ್ ಯಾವ್ದಕ್ಕಾಗಿ ಹೋರಾಟ ಮಾಡ್ತೇವ? ರೈತರಿಗೆ ಹಕ್ಕು ಕೇಳೋರಿಲ್ಲ. ರೈತರು ಕೇಳೋದು ತಪ್ಪ? ಇವತ್ತು ನಮ್ಮ ರೈತರ ತಮಗಿರ್ತಕ್ಕಂಥ ಯೋಗ್ಯ ಇವತ್ತು ಬೆಳೆ ಕೇಳೋದು ತಪ್ಪ? ಅದಕ್ಕಾಗಿ ನಾವು ಯಾವ ರೈತ ಇವತ್ತು ಸಂಘಟನೆಗಳು ನಮ್ ಗುಂಡು ಹಾಕಿದ್ರು ಸರಿ, ಗಲ್ಲಿಗೇರಿಸೋದು ರೈತ ಪರವಾಗಿರ್ತಕ್ಕಂಥ ಹೋರಾಟವನ್ನು ಕೈ ಬಿಡುದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ. ಕೂಡಲೇ ಇವತ್ತೇನೋ ದೊಡ್ಡ ಇದೇನು ಇವತ್ತು 200 300 ಇವತ್ತು ಹೆಚ್ಚಿಗೆ ಮಾಡ್ತಕ್ಕಂಥ ಸರ್ಕಾರ ಏನು 5 ಮಿನಿಟಿನ ಕೆಲಸದ ಕೇಂದ್ರ ಸರ್ಕಾರ ಮೆಗೌರ್ ಹಾಕ್ತಾರೆ. ಯಾಕಂದ್ರೆ ಕಾರ್ಖಾನೆ ಮಾಲೀಕರು ಇವತ್ತು ದೊಡ್ಡ ದೊಡ್ಡ ಮಂತ್ರಿಗಳು, ಶಾಸಕರದಾರೆ ಬಂಧುಗಳೇ. ಯಾಕೆ ಇವತ್ತ ತುರ್ತು ಸಭೆಯನ್ನು ಕರೆದು ರೈತರಿಗೆ ಜಿಲ್ಲಾಧಿಕಾರಿಗಳು ಕರೆಸಿ ಇವತ್ತ 3,500 ನಿಗದಿ ಮಾಡಿದೆವಪ್ಪ, ರೈತರಿಗೆ ಹೋಗಿ ಹೇಳ್ರಿ ಅಂತ ತಿಳ್ಕೊಂಡು ಇವತ್ತ ಯಾಕ್ರಿ ಸುಡು ಬಿಸಿಲಲ್ಲಿ ಇವತ್ತು ರೈತರು ಊಟವನ್ನು ಬಿಟ್ಟು ಹೋರಾಟ ಮಾಡಕತ್ತಾರೆ ಬಂಧುಗಳೇ. ಅದಕ್ಕಾಗಿ ಇವತ್ತು ನ್ಯಾಯಯುತವಾಗಿರ್ತಕ್ಕಂಥ ಹೋರಾಟ ಇವತ್ತು ರೈತರಿಗೆ ನಮ್ಮ ರಾಜ್ಯದಲ್ಲಿ ಇವತ್ತು ಬೆಲೆ ತೆಗೆದ ಮೆಕ್ಕೆಜೋಳ ನೋಡ್ರಿ, ಇವತ್ತು 1700 ರೂಪಾಯಿ ಬಂದದ. ಇವತ್ತು ಉಳ್ಳಾಗಡ್ಡಿ ಹಾದಿ ಹಾದಿಯಲ್ಲಿ ಚೆಲ್ಲಕತ್ತಾರೆ ಬಂಧುಗಳೇ. ಇವತ್ತು ರೈತರು ಇರಬೇಕು, ಭೂಮಿ ದೇಶಕ್ಕೆ ಅನ್ನಾಕ್ತಕ್ಕಂಥ ರೈತ ಅಂತ ತಿಳ್ಕೊಂಡು ಇವತ್ತು ಭಾಷಣ ಮಾಡ್ತಾರೆ ಬಂಧುಗಳೇ. ಅದಕ್ಕಾಗಿ ಇವತ್ತು ರೈತರ ನ್ಯಾಯಯುತವಾಗಿರ್ತಕ್ಕಂಥ ಹೋರಾಟ ಇಂಡಿ ಬಂದ್ ಮಾಡುವ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ. ಇವತ್ತ ಈ ನ್ಯಾಯ ಸಿಗುವವರೆಗೆ ರೈತರ ಹೋರಾಟವನ್ನ ಮುಂದುವರ್ತೇವೆ. ಕಣ ಕಣದಲ್ಲಿ ರೈತರ ನೋವುಗಳಿದೆ, ರೈತರ ಕಷ್ಟ ಇದೆ. ಆ ನೋವನ್ನು ನಿವಾರಣೆ ಮಾಡ್ತಕ್ಕಂಥ ಶಕ್ತಿಯನ್ನು ನಾವು ಇವತ್ತು ನಮ್ಮ ರೈತ ಸಂಘಟನೆ ಮುಖಂಡರಾಗಿರ್ತಕ್ಕಂಥ ನಮ್ಮ ಕೆಂಗೋಜಿಯವರು, ಮಲ್ಲವರು, ಸಿದ್ದವರು ಅನೇಕರು ಇವತ್ತು ನೇತೃತ್ವದಲ್ಲಿ ಹೋರಾಟವನ್ನ ಮುಂದುವರೆದಿದೆ. ಅದಕ್ಕಾಗಿ ಅನೇಕ ವಿದ್ಯಾರ್ಥಿ ಚಳವಳಿ ಕೂಡ ನಮ್ಗೆ ಬೆಂಬಲ ಕೊಟ್ಟಿದ್ದಾರೆ. ಇವತ್ತು ನಿನ್ನೆ.
ಮಾತಾ ಕಿ. ಇವತ್ತಿನ ದಿವಸ ನಮ್ಮ ಡಾಕ್ಟರ್ ಅಸೋಸಿಯೇಷನ್ ವತಿಯಿಂದ ಇಲ್ಲಿ ನಡೀತಕ್ಕಂಥ ರೈತ ಸಂಘದ ಚಳವಳಿಯ ಸಲುವಾಗಿ ನಮ್ಮೆಲ್ಲರ ವೈದ್ಯಕೀಯ ಹಾಗೂ ಲಯನ್ಸ್ ಸ್ಕೂಲ್ದ ಪರವಾಗಿ ನಾವು ಇಲ್ಲಿ ಸಪೋರ್ಟ್ ಮಾಡಕ್ಕೆ ಬಂದಿರ್ತೇವೆ. ತಾವು ಯಾಕೆ ಸ್ಟ್ರೈಕ್ ಮಾಡ್ತಾ ಇದ್ದೀರಿ ಅಂತಂದ್ರೆ, ರೈತರಿಗೆ ಸರಿಯಾದ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಅದರ ಸಲುವಾಗಿ ಎಲ್ಲರೂ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಅದಕ್ಕೆ ಆದ ಕಾರಣ ತಾವು ರಾಜ್ಯ ಸರ್ಕಾರದವರು ಆದಷ್ಟು ಬೇಗ ಈ ಇತ್ಯರ್ಥವನ್ನು ಗೊಳಿಸಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳಲು ನಮ್ಮ IMA Indi medical association ವತಿಯಿಂದ ನಾನು ಮನವಿ ಮಾಡಿಕೊಳ್ಳುತ್ತೇನೆ ಮತ್ತು ಈ ರೈತ ಸಂಘದ ಪರವಾಗಿ ನಿಲ್ಲುತ್ತೇನೆ ಅಂತ ಹೇಳಿ ನನ್ನ ಎರಡು ಭಾಷಣ ಮುಗಿಸ್ತೇನೆ. ಜೈ ಹಿಂದ್.